ಎಲ್ರಿಗೂ ನಮಸ್ಕಾರ. ನಾನು ಪ್ರಣತಿ ಎನ್ ಜೆ. ಇವ್ ನಾನು ಮಾಸ್ಟರ್ಸ್ ಪಿ ಯು ಕಾಲೇಜಲ್ಲಿ ದ್ವಿತೀಯ ಪಿ ಯು ಸಿಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ದೀನಿ. ಇವತ್ತು ಏನು ದ್ವಿತೀಯ ಪಿ ಯು ಸಿ ಫಲಿತಾಂಶ ಇತ್ತು, ಅದರಲ್ಲಿ ಸಿಕ್ಸ್ ಹಂಡ್ರೆಡಿಗೆ ಫೈವ್ ನೈಂಟಿ ಸೆವೆನ್ ಸ್ಕೋರ್ ಆಗಿದೆ. ಪಿ ಸಿ ಎಮ್ ಬಿ ಮತ್ತು ಕನ್ನಡ ಈ ಐದು ಸಬ್ಜೆಕ್ಟಲ್ಲಿ hundred out of hundred score ಆಗಿದೆ. ಮತ್ತು ಇಂಗ್ಲೀಷಲ್ಲಿ ನೈಂಟಿ ಸೆವೆನ್ ಆಯಿತು ಹಂಡ್ರೆಡಿಗೆ. ಇಂಗ್ಲೀಷಲ್ಲಿ ನೈಂಟಿ ಸೆವೆನ್ ಆಯಿತು ಹಂಡ್ರೆಡಿಗೆ. ಸೊ ಇಷ್ಟು ಉತ್ತಮ ಅಂಕಗಳನ್ನ ನನಗೆ ತಗೊಳ್ಳೋದಕ್ಕೆ ಕಾಲೇಜ್ ಅಡ್ಮಿನಿಸ್ಟ್ರೇಷನ್ ಆಗಿರ್ಬೋದು ಅಥವಾ ಟು ಟೀಚರ್ಸ್ ತುಂಬ ಸಪೋರ್ಟಿವ್ ಆಗಿದ್ದರು. ಅವರಿಗೆ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಕ್ಸ್ಪೆಕ್ಟ್ ಮಾಡಿದ್ಯಾ? ಅಂದರೆ ರಿಸಲ್ಟ್ ಬರೋದಕ್ಕಿಂತ ಮುಂಚೆ ಎಷ್ಟು ಬರುತ್ತೆ ಅಂತ?
ಹಾಂ, ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ, ಬಟ್ ಖುಷಿ ಆಯಿತು. ಡಿಸ್ಟಿಕ್ಕಿಗೆ ಫಸ್ಟ್ ಬಂದಿದ್ದು ಖುಷಿ ಆಯಿತು. ಇಂಗ್ಲೀಷಲ್ಲಿ ಒಂದು ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದು, ಅದೇ ಮೂರು ಹೋಯಿತು. ಸೊ ಫೈವ್ ನೈಂಟಿ ಸೆವೆನ್ ಆಯಿತು.
ಫೇವ್ರೇಟ್ ಸಬ್ಜೆಕ್ಟ್
ಸೈನ್ಸ್ ಎಲ್ಲ ಇಷ್ಟ ಆಗುತ್ತೆ, ಪಿ ಸಿ ಎಮ್ ಬಿ ಎಲ್ಲ ಇಷ್ಟ ಆಗುತ್ತೆ. ಹಾಗೆ
ಇದಾದ ನಂತರ ಏನು ಮಾಡಬೇಕು ಅಂತ?
ಮೆಡಿಕಲ್ ಮಾಡಬೇಕು ಅಂತ ಇರೋದು. ಸೊ ನಾನು ನೀಟಿಗೆ ಪ್ರಿಪೇರ್ ಆಗ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾನು ಜಗದೀಶ್ ಅಂತ. ನನ್ನ ಮಗಳು ಪ್ರಣತಿ ಎನ್ ಜೆ ಮಾಸ್ಟರ್ಸ್ ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿಯನ್ನು ವಿದ್ಯಾಭ್ಯಾಸವನ್ನು ಮಾಡಿ ಈಗ ಒಂದು ಒಳ್ಳೆಯ ಉತ್ತಮ ಫಲಿತಾಂಶವನ್ನು ಪಡ್ಕೊಂಡಿದ್ದಾಳೆ. ನಾವೊಂದು ಈ ಒಂದು ಉತ್ತಮ ಫಲಿತಾಂಶ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಇದೇ ಒಂದು ಫಲಿತಾಂಶವನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಅದೇ ಒಂದು ಫಲಿತಾಂಶ ಪಡ್ಕೊಂಡಿದ್ದಾಳೆ. ನಮಗೆಲ್ಲ ತುಂಬ ಖುಷಿಯಾಗಿದೆ.
ಆ, ಜಿಲ್ಲೆಗೆ ಪ್ರಥಮ ಸ್ಥಾನ ಅಂತ ಕೇಳಿದಾಗ ಏನು ಅನ್ನಿಸ್ತು?
ಅದು ಭಾಳ ಖುಷಿ ಆಯಿತು, ತುಂಬ ಖುಷಿ ಆಯಿತು. ನಾವು ಬರ್ಬೋದು ಅಂತ ಅಂದ್ಕೊಂಡಿದ್ವಿ, ಸೊ ಹಾಗೆ ಬಂದಿದ್ದಕ್ಕೆ ಇನ್ನೂ ಭಾಳ ತುಂಬ ಖುಷಿ ಆಯಿತು.
ಎಲ್ರಿಗೂ ನಮಸ್ಕಾರ. ನಾನು ಪ್ರಣತಿ ಎನ್ ಜೆ ಅವರ ತಾಯಿ. ನನ್ನ ಮಗಳು ಡಿಸ್ಟಿಕ್ಕಿಗೆ ಫಸ್ಟ್ ಬಂದಿರೋದು ನಂಗೆ ತುಂಬ ಸಂತೋಷ ಆಗ್ತೈತೆ. ಅವಳು ಮೊದಲಿಂದಲೂ ತುಂಬ ಚೆನ್ನಾಗಿ ಅಭ್ಯಾಸವನ್ನು ಮಾಡ್ತಿದ್ಲು. ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿ ಅವತ್ತಿಂದ ಅವತ್ತೇ ಓದ್ತಿದ್ಲು. ಈ ದಿನ ಡಿಸ್ಟಿಕ್ಕಿಗೆ ಫಸ್ಟ್ ಬಂದಿರೋದು ನಮ್ಗೆ ತುಂಬ ಸಂತೋಷ ಆಗ್ತಾಯಿದೆ. ಅದೇ ಈ ಥರ ಈ ಉತ್ತಮ ಫಲಿತಾಂಶ ಬಂದಿರೋದಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥ ಕಾಲೇಜಿನ ಎಲ್ಲ ಉಪನ್ಯಾಸಕ ವರ್ಗದವ್ರಿಗೆ, ಆಡಳಿತ ಮಂಡಳಿಯವ್ರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
ಅವತ್ತಿಂದ ಅವತ್ತೇ ನೀಟಾಗಿ ಓದ್ಕೋಬೇಕು. ಯಾವುದೇ ಕಾನ್ಸೆಪ್ಟಲ್ಲಿ ಏನೇ ಡೌಟ್ ಬಂದರೂ ಟೀಚರ್ಸ್ ಹತ್ರ ನೀಟಾಗಿ ಕೇಳಿಕೊಂಡು ಅದನ್ನೆಲ್ಲ ಅಲ್ಲೇ ಕ್ಲಿಯರ್ ಮಾಡ್ಕೊಂಡು ಹೋದರೆ ಯಾವುದೇ ಕಾನ್ಸೆಪ್ಚುಯಲ್ ಡೌಟ್ ಇಲ್ಲ ಅಂದರೆ ಎಮ್ ಸಿ ಕ್ಯೂಸಲ್ಲೆಲ್ಲ ಆರಾಮಾಗಿ ಔಟ್ ಆಫ್ ಔಟ್ ಸ್ಕೋರ್ ಮಾಡ್ಬೋದು. ಸೊ ಅವತ್ತಿಂದ ಅವತ್ತೇ ನೀಟಾಗಿ ಓದ್ಕೊಂಡು ಮಾಡಿಕೊಂಡ್ರೆ ಎಲ್ಲ ಈಸಿ ಆಗುತ್ತೆ.
ದಿನಕ್ಕೆ ಎಷ್ಟು ಗಂಟೆ ಓದ್ತಾ ಇದ್ದೆ?
ದಿನಕ್ಕೆ ಫೋರ್ ಟು ಫೈವ್ ಅವರ್ಸ್ ಓದ್ತಾ ಇದ್ದೆ. ಸಂಡೇಸ್ ಸ್ಯಾಟರ್ಡೇಸ್ ಇನ್ನೊಂದು ಸ್ವಲ್ಪ ಜಾಸ್ತಿ ಅವರ್ಸ್ ಆಗ್ತಾಯಿತ್ತು ಓದ್ತಾ ಇದ್ದೆ.
ಅಂದರೆ ಯಾವ ರೀತಿ ಏನಾದರೂ ಶಾರ್ಟ್ ನೋಟ್ ಮಾಡ್ಕೊಳ್ತಾ ಇದ್ದ?
ಶಾರ್ಟ್ ನೋಟ್ಸ್ ಮಾಡ್ತಾ ಫಾರ್ಮುಲಾಸ್ ನೋಟ್ ಮಾಡ್ಕೊತಾ ಇದ್ದೆ ಅಷ್ಟೇ ಫಿಸಿಕ್ಸ್ಗೋಸ್ಕರ. ಇನ್ನು ಉಳಿದಿದ್ದೆಲ್ಲ ಎನ್ ಸಿ ಆರ್ ಟಿಲಿ ಅಲ್ಲೇ ಸೈಡಲ್ಲಿ ಬರ್ಕೊತಾ ಇದ್ದೆ. ಸೊ ಮೇಯ್ನಾಗಿ ಎನ್ ಸಿ ಆರ್ ಟಿನೇ ಫೋಕಸ್ ಮಾಡಿ ನೀಟಾಗಿ ಓದ್ಕೊಳ್ಳೋದ್ರಿಂದ ಆರಾಮಾಗಿ ಸ್ಕೋರ್ ಮಾಡ್ಬೋದು.
ಈಗ ಎಷ್ಟೋ ಜನ ಅವರು ಅಂದ್ಕೊಳ್ತಿರ್ತಾರೆ ನಾವು ಟಾಪರ್ಸ್ ಆಗಬೇಕು, ಇಲ್ಲ ನಾವು ಒಳ್ಳೆ ಅಂಕ ಪಡಿಬೇಕು ಅಂತ. ಅಂಥವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀವಿ?
ಸೊ ನನಗಿಲ್ಲಿ ಕಾಲೇಜಲ್ಲಿ ಏನು ತುಂಬ ಮೆಟೀರಿಯಲ್ಸ್ ಎಲ್ಲ ಏನು ಕೊಟ್ಟಿದ್ರು ಅದು ಅದೇ ನನಗೆ ಸಫಿಷಿಯೆಂಟ್ ಆಗಿತ್ತು. ತುಂಬ ಚೆನ್ನಾಗೆಲ್ಲ ಮಾಡಿಕೊಡ್ತಾಯಿದ್ರು, ಇಲ್ಲೇ ತುಂಬ ಸಪೋರ್ಟಿವ್ ಆಗಿದ್ದರು. ಸೊ ನೀಟಾಗಿ ಎನ್ ಸಿ ಆರ್ ಟಿನ ಮೇಯ್ನಾಗಿ ನೀಟಾಗಿ ಫಾಲೋ ಮಾಡ್ಕೊಂಡು ಓದಿದ್ರೆ ಆರಾಮಾಗಿ ಸ್ಕೋರ್ ಮಾಡ್ಬೋದು, ಹಾಗೇನಿಲ್ಲ.